ಹೆಸರು ನರೇಂದ್ರ ಅಂತ, ಎಸ್ ಐ ಪಿ ಸಂಸ್ಥೆಯ ರಾಜ್ಯ ಮುಖ್ಯಸ್ಥ ನಾನು. ಇವತ್ತು ನಡೆದಂತ ಕಾರ್ಯಕ್ರಮ ಇದು ಅರಿಥಮೆಟಿಕ್ ಜೀನಿಯಸ್ ಕಾಂಟೆಸ್ಟ್ ಅಂತ ಹೇಳ್ತೀವಿ ನಾವು. ಇದು ಅಖಿಲ ಭಾರತ ಕಾಂಟೆಸ್ಟ್ ಒಂದು, ಸೊ ಆಲ್ ಇಂಡಿಯಾ ಕಾಂಟೆಸ್ಟ್ ನಡೀತಾ ಇರೋಂಥದ್ದು. ಇವತ್ತು ರಾಜ್ಯ ಮಟ್ಟದ ಸ್ಪರ್ಧೆ ನಡೆದಿದ್ದು. ಇವತ್ತು ಆ ಹದಿನಾರು ಜನ ಮಕ್ಕಳು ನಮ್ಮ ರಾಜ್ಯವನ್ನು ಪ್ರತಿನಿ- ಪ್ರತಿನಿಧಿಸ್ತಾರೆ ಇಂದು ನ್ಯಾಷನಲ್ ಲೆವೆಲ್ ಫೈನಲ್ಸ್ ಅಲ್ಲಿ. ಅದು ಆಗೋದು ಚೆನ್ನೈಯಲ್ಲಿ ಆಗತ್ತೆ ಫೆಬ್ರವರಿ ಒಂದನೇ ತಾರೀಕು. ಸೊ ಫೆಬ್ರವರಿ ಒಂದನೇ ತಾರೀಕು ಏನಾದ್ರು ಈ ಮಕ್ಕಳು ಮತ್ತೆ ಗೆದ್ರು ಅಂತ ಹೇಳಿದ್ರೆ ಅವ್ರಿಗೆ ಇಸ್ರೋದು ಸ್ಯಾಟಲೈಟ್ ಲಾಂಚ್ ನೋಡುವಂತ ಒಂದು ಅವಕಾಶ ಇರುತ್ತೆ. ಸೊ ಏನಪ್ಪಾ, ಯಾಕೆ ಇಸ್ರೋದು ಸ್ಯಾಟಲೈಟ್ ಲಾಂಚ್ ಈ ಸತಿ ಇದ್ ಮಾಡ್ತೀವಿ ಅಂತ, ಇದು ಹತ್ತನೇ ವರ್ಷ ನಾವು ನಡೆಸ್ತಾ ಇರೋದು ಈ ತರ ಒಂದು ಕಾಂಪಿಟಿಷನ್. ಇದು ನಾನು ಆಗ್ಲೇ ಹೇಳಿದಾಗೆ ಆಲ್ ಇಂಡಿಯಾ ಕಾಂಪಿಟಿಷನ್. ಈ ವರ್ಷ ಇಪ್ಪತ್ತ್ ಮೂರು ರಾಜ್ಯಗಳಿಂದ ಸುಮಾರು ಎಂಟು ಲಕ್ಷಕ್ಕೂ ಹೆಚ್ಚು ಜನ ಮಕ್ಕಳು ಭಾಗವಹಿಸಿದಂತ ಒಂದು ಸ್ಪರ್ಧೆ ಇದು.
I thank all my teachers who had helped me in this journey. Uh, my Chip Abacus journey was very helpful in my school life, and I'm so happy today. But uh, I thank all my uh, like teachers who had guided me and my parents who had. Uh, I'm so happy. I cannot express that feeling today, and uh, I need to thank my teachers and my parents who had supported me in this journey, and I cannot tell it.
Your good name ನಾವು?
My good name is Deepti T from Carmel High School.
ತುಂಬಾ ಖುಷಿ ಆಯ್ತು.
ಯಾವ ಯಾವ ತರ ಪ್ರಿಪ್ರೇಷನ್ ಆಗಿದೆ ಮೊದಲು?
ಅಮ್ಮ ಪ್ರಾಕ್ಟೀಸ್ ಮಾಡಿಸಿದ್ರು ಪೇಪರ್ ಎಕ್ಸೆಲ್ ಎಲ್ಲ ಅಮ್ಮನೇ ಎಲ್ಲ ಬೇರೆ ಥರ ಎಲ್ಲ ಪ್ರಿಪೇರ್ ಮಾಡಿ ಮಾಡಿಸಿದ್ರು.
ಯಾವ ತರ ಇತ್ತು ಎಕ್ಸಾಮ್ ಎಲ್ಲ ಅಲ್ಲಿ ಬರೆಯಕ್? ನೀನು ಎಷ್ಟು ಅಟೆಂಡ್ ಮಾಡಿದ್ದೆ, ಎಷ್ಟು ಕ್ವಶನ್ಸ್ ಅಟೆಂಡ್ ಮಾಡಿದ್ದೆ?
ಈಸಿ ಇತ್ತು, ಎಲ್ಲ ಸಮ್ಸ್ ಅಟೆಂಡ್ ಮಾಡಿದೆ.